Just News ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸಿದ್ದರಾಮಯ್ಯ ಕೋಟೆಗೆ ಡಿಕೆಶಿ ಲಗ್ಗೆ, ಅಪೆಕ್ಸ್ ಕೆಎಂಎಫ್ ಪಟ್ಟಕ್ಕಾಗಿ ಶುರುವಾಯಿತು ಬಿಗ್ ಫೈಟ್. ಸರ್ಕಾರದ ಸಮರದಲ್ಲಿ ಕನಕಪುರ ಬಂಡೆ ಗೆಲ್ತಾರಾ ಅಥವಾ ಸಿದ್ದರಾಮಯ್ಯ ತಮ್ಮ ಹಿಡಿತ ಉಳಿಸಿಕೊಳ್ತಾರಾ? ಕರ್ನಾಟಕ ರಾಜಕಾರಣದ ಮತ್ತೊಂದು ಹೈ ವೋಲ್ಟೇಜ್ ಯುದ್ಧಕ್ಕೆ ವೇದಿಕೆ ಸಿದ್ಧವಾಗಿದೆ. ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಕಾಳಗ ತಣ್ಣಗಾಗಿಲ್ಲ. ಇದರ ನಡುವೆಯೇ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಈಗ ಮತ್ತೊಂದು ಸಮರಕ್ಕೆ ನಾಂದಿ ಹಾಡಿದ್ದಾರೆ. ಇದು ಕೇವಲ ಅಧಿಕಾರದ ಆಟವಲ್ಲ, ಇದು ಸಹಕಾರ ಕ್ಷೇತ್ರದ ಸಾಮ್ರಾಜ್ಯವನ್ನ ತನ್ನದಾಗಿಸಿಕೊಳ್ಳುವ ಬೃಹತ್ ಪ್ಲಾನ್. ಆದ್ರೆ ಈ ದಾರಿ ಅಂದುಕೊಂಡಷ್ಟು ಸುಲಭವಲ್ಲ. ಯಾಕಂದ್ರೆ ಡಿಕೆಶಿ ಲಗ್ಗೆ ಇಡಲು ಹೊರಟಿರುವ ಕೋಟೆಯೊಳಗೆ ಕುಳಿತಿರುವುದು ಬೇರೆ ಯಾರೂ ಅಲ್ಲ, ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಹಕಾರ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರಿಗೆ ದಶಕಗಳ ಕಾಲದ ಅಧಿಪತ್ಯವಿದೆ. ಹಳೆ ಮೈಸೂರು ಭಾಗದಿಂದ ಹಿಡಿದು ಇಡೀ ರಾಜ್ಯದ ಸಹಕಾರ ರಂಗದಲ್ಲಿ ಸಿಎಂ ಬೆಂಬಲಿಗರೇ ತುಂಬಿದ್ದಾರೆ. ಈಗ ಇದೇ ಅಧಿಪತ್ಯಕ್ಕೆ ಲಗ್ಗೆ ಇಡಲು ಕನಕಪುರ ಬಂಡೆ ರೆಡಿಯಾಗಿದೆ. Apex Bank ಮತ್ತು ಕೆಎಂಎಫ್ ಮೇಲೆ ಕಣ್ಣಿಟ್ಟಿರುವ ಡಿಕೆ ಶಿವಕುಮಾರ್ ಸಹಕಾರ ರಂಗದಲ್ಲೂ ತನ್ನದೇ ಸಾಮ್ರಾಜ್ಯ ಕಟ್ಟಲು ವ್ಯೂಹ ರಚಿಸುತ್ತಿದ್ದಾರೆ. ಇದು ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಶಕ್ತಿಯನ್ನೇ ಕುಗ್ಗಿಸುವ ತಂತ್ರವೇ ಎಂಬ ಪ್ರಶ್ನೆ ಈಗ ಎದ್ದಿದೆ. ರಾಜಕಾರಣದಲ್ಲಿ ಕೇವಲ ಮಂತ್ರಿ ಶಾಸಕರಾದಲೇ ಅಷ್ಟೇ ಸಾಲದು, ಹಳ್ಳಿ ಹಳ್ಳಿಯಲ್ಲೂ ನೆಟ್ವರ್ಕ್ ಇರಬೇಕು ಅಂದ್ರೆ ಅದು ಸಹಕಾರ ಕ್ಷೇತ್ರದ ಮೇಲೆ ಹಿಡಿತ ಇರಲೇಬೇಕು. ಈ ಸತ್ಯವನ್ನ ಅರಿತಿರುವ ಕನಕಪುರ ಬಂಡೆ ಡಿಕೆ ಶಿವಕುಮಾರ್ ಈಗ ನೇರವಾಗಿ ಸಿದ್ದರಾಮಯ್ಯನವರ ಕೋಟೆಗೆ ಲಗ್ಗೆ ಇಟ್ಟಿದ್ದಾರೆ. ಒಂದು ಕಡೆ ರಾಜ್ಯದ ಹಣಕಾಸಿನ ಶಕ್ತಿ ಕೇಂದ್ರ Apex Bank, ಇನ್ನೊಂದು ಕಡೆ ರೈತರ ಜೀವನಾಡಿ ಕೆಎಂಎಫ್. ಈ ಎರಡೂ ಸಂಸ್ಥೆಗಳ ಮೇಲೆ ಹಿಡಿತ ಸಾಧಿಸಲು ಡಿಕೆಶಿ ನಡೆಸ್ತಿರೋ ಆ ಮಾಸ್ಟರ್ ಪ್ಲಾನ್ ಏನು? ಸಿದ್ದರಾಮಯ್ಯ ಆಪ್ತ ಕೆಎನ್ ರಾಜಣ್ಣನಿಗೆ ಬೀಳುತ್ತಾ ಬ್ರೇಕ್? ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನೋಡಿ. ಮೊದಲು Apex Bank ವಿಚಾರಕ್ಕೆ ಬರೋಣ. Apex Bank ಅಂದ್ರೆ ಅದು ರಾಜ್ಯದ ಎಲ್ಲಾ ಡಿಸಿಸಿ ಬ್ಯಾಂಕುಗಳ ತಾಯಿ ಇದ್ದಂತೆ. ಇಲ್ಲಿ ಹಿಡಿತ ಸಾಧಿಸಿದರೆ ರಾಜ್ಯದ ಇಡೀ ಆರ್ಥಿಕ ಸಹಕಾರಿ ವ್ಯವಸ್ಥೆಯ ಲಗಾಮು ಹಿಡಿದಂತೆ. ಇಲ್ಲಿ ಸಿದ್ದರಾಮಯ್ಯ ಅವರ ಪರಮ ಆಪ್ತ ಕೆಎನ್ ರಾಜಣ್ಣ ಪ್ರಬಲ ಆಕಾಂಕ್ಷಿ. ಸಹಕಾರ ಕ್ಷೇತ್ರದಲ್ಲಿ ರಾಜಣ್ಣನವರಿಗೆ ದಶಕಗಳ ಕಾಲದ ಅನುಭವವಿದೆ. ಆದರೆ ಇಲ್ಲಿಗೆ ಎಂಟ್ರಿ ಕೊಟ್ಟಿರುವುದೇ ಡಿಕೆ ಶಿವಕುಮಾರ್ ಅವರ ಚಾಣಕ್ಯ ತಂತ್ರಗಾರಿಕೆ. ಡಿಕೆಶಿ ಲೆಕ್ಕಾಚಾರದ ಪ್ರಕಾರ ರಾಜಣ್ಣ ಅವರನ್ನು ಮಣಿಸಿ ತಮ್ಮ ಆಪ್ತ ಬೆಂಬಲಿಗ ಎಸ್ ರವಿ ಅವರನ್ನು ಅಧ್ಯಕ್ಷ ಗಾದಿಯಲ್ಲಿ ಕೂರಿಸಬೇಕು ಅನ್ನೋದು ಪ್ಲಾನ್. ಈ ಮೂಲಕ ಸಿದ್ದರಾಮಯ್ಯ ಬಣಕ್ಕೆ ಟಕ್ಕರ್ ಕೊಡುವುದು ಡಿಕೆಶಿ ಉದ್ದೇಶ. ವಾಸ್ತವವಾಗಿ ಕಳೆದ ಗುರುವಾರವೇ ಚುನಾವಣೆ ನಡೆಯಬೇಕಿತ್ತು. ರಾಜಣ್ಣ ಗೆಲ್ಲುವ ವಿಶ್ವಾಸದಲ್ಲಿದ್ದರು. ಆದರೆ ಕೊನೆ ಕ್ಷಣದಲ್ಲಿ ತಾಂತ್ರಿಕ ಕಾರಣ ನೀಡಿ ಚುನಾವಣೆ ಮುಂದೂಡಲಾಯಿತು. ರಾಜಕೀಯ ಪಡಸಾಲೆಯಲ್ಲಿ ಕೇಳಿಬರ್ತಿರೋ ಮಾತುಗಳ ಪ್ರಕಾರ ಇದು ತಾಂತ್ರಿಕ ಕಾರಣವಲ್ಲ, ಇದು ಡಿಕೆಶಿಯವರ ಪಕ್ಕಾ ರಾಜಕೀಯ ತಂತ್ರ. ಹೈಕಮಾಂಡ್ ಮೂಲಕ ಒತ್ತಡ ಹೇರಿ ಚುನಾವಣೆ ಮುಂದೂಡುವಂತೆ ಮಾಡಲಾಗಿದೆ ಎಂಬ ಬಲವಾದ ವಾದವಿದೆ. ಇದೇ ಕಾರಣಕ್ಕೆ ರಾಜಣ್ಣ ಪುತ್ರ ರಾಜೇಂದ್ರ ನೇರವಾಗಿ ಕಿಡಿಕಾರಿದ್ದಾರೆ.
ನಮ್ಮದೇ ಸರ್ಕಾರ ಇದ್ರೂ ಚುನಾವಣೆ ಯಾಕೆ ಮುಂದಕ್ಕೆ ಹೋಗ್ತಿದೆ? ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಿವೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಉಸ್ತುವಾರಿ ಸುರ್ಜೇವಾಲಾ ಅವರೇ ಸಿಎಂಗೆ ಕರೆ ಮಾಡಿ ಚುನಾವಣೆ ತಡೆಯಲು ಸೂಚಿಸಿದ್ದಾರೆ ಅನ್ನೋದು ಈಗ ಗುಸುಗುಸು ಚರ್ಚೆಗೆ ಕಾರಣವಾಗಿದೆ. ಇನ್ನು ಮತ್ತೊಂದು ಕಡೆ ಚಿನ್ನದ ಬಟ್ಟಲು ಎನ್ನಲಾಗುವ ಕೆಎಂಎಫ್. ಇಲ್ಲಿ ಮಾಲೂರು ಶಾಸಕ ನಂಜೇಗೌಡ ಅಧ್ಯಕ್ಷರಾಗುವುದು ಬಹುತೇಕ ಖಚಿತ ಎನ್ನಲಾಗಿತ್ತು. ಆದರೆ ಈಗ ಸೀನ್ ಬದಲಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಸೋಲನುಭವಿಸಿರೋ ತಮ್ಮ ಸಹೋದರ ಡಿಕೆ ಸುರೇಶ್ ಅವರನ್ನು ಕೆಎಂಎಫ್ ಅಧ್ಯಕ್ಷರಾಗಿ ಮಾಡುವುದು ಡಿಕೆಶಿಯ ಮಾಸ್ಟರ್ ಪ್ಲಾನ್. ಹಿಂದೆ ಎಚ್ ಡಿ ರೇವಣ್ಣ ಕೆಎಂಎಫ್ ಅಧ್ಯಕ್ಷರಾಗಿದ್ದಾಗ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಹೇಗೆ ಗಟ್ಟಿಯಾಗಿತ್ತು ಎಂಬುದು ಎಲ್ಲರಿಗೂ ಗೊತ್ತು. ಈಗ ಅದೇ ಹಾದಿಯಲ್ಲಿ ಸುರೇಶ್ ಅವರನ್ನು ಕೂರಿಸಿ ಒಕ್ಕಲಿಗ ಮತಬ್ಯಾಂಕ್ ಮತ್ತು ರೈತರನ್ನು ಕಾಂಗ್ರೆಸ್ ಪರ ಭದ್ರಪಡಿಸಿಕೊಳ್ಳುವುದು ಇದರ ಹಿಂದಿನ ಅಸಲಿ ಗೇಮ್ ಪ್ಲಾನ್. ಹಾಗಾದ್ರೆ ಸಿದ್ದರಾಮಯ್ಯ ಸುಮ್ನೆ ಕೂರ್ತಾರಾ? ಖಂಡಿತ ಇಲ್ಲ. ಸಹಕಾರ ಇಲಾಖೆ ಸದ್ಯ ಸಿಎಂ ಅಧೀನದಲ್ಲೇ ಇದೆ. ಕೆಎನ್ ರಾಜಣ್ಣನವರಿಗೆ ಮಂತ್ರಿ ಸ್ಥಾನದ ಆಸೆಯಿತ್ತು. ಈಗ Apex Bank ಕೂಡ ಕೈತಪ್ಪಿದ್ರೆ ಅವರು ಬಂಡಾಯ ಏಳೋ ಗ್ಯಾರಂಟಿ. ಸಿದ್ದರಾಮಯ್ಯ ಬಣ ಕೂಡ ತಮ್ಮ ಆಪ್ತರನ್ನು ಉಳಿಸಿಕೊಳ್ಳಲು ಶತಪ್ರಯತ್ನ ನಡೆಸ್ತಿದೆ. ಈ ಪವರ್ ಪಾಲಿಟಿಕ್ಸ್ ಈಗ ಸರ್ಕಾರದ ಒಳಜಗಳವನ್ನು ಬೀದಿಗೆ ತರುವ ಸಾಧ್ಯತೆಯಿದೆ. ಒಟ್ಟಾರೆಯಾಗಿ Apex Bank ಮತ್ತು ಕೆಎಂಎಫ್ ಚುನಾವಣೆಗಳು ಕೇವಲ ಅಧ್ಯಕ್ಷರ ಆಯ್ಕೆಯಲ್ಲ, ಇದು ಇಬ್ಬರು ನಾಯಕರ ಶಕ್ತಿ ಪ್ರದರ್ಶನದ ವೇದಿಕೆ. ಮೊದಲ ಹಂತದಲ್ಲಿ ಡಿಕೆಶಿ ಬಣಕ್ಕೆ ಜಯ ಸಿಕ್ಕಂತಾಗಿದೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಯಾರ ಪರ ನಿಲ್ಲುತ್ತೆ? ರಾಜಣ್ಣನ ಅನುಭವ ಗೆಲ್ಲುತ್ತಾ, ಡಿಕೆಶಿ ಚಾಣಕ್ಯತಂತ್ರ ಗೆಲ್ಲುತ್ತಾ? ಕಾದು ನೋಡಬೇಕಿದೆ. ನಿಮಗೇನನಿಸುತ್ತೆ? ಸಹಕಾರ ಕ್ಷೇತ್ರದ ಕಿಲಿಕೈ ಯಾರ ಕೈ ಸೇರಬೇಕು? ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.